ನಾನು ಹೇಳೋದಿಷ್ಟೇ, ಎಲ್ಲ ಸ್ಟ್ರೀಮ್ಲೈನ್ ಆಗುತ್ತೆ. ಸಿಸ್ಟಮ್ ಆಫ್ ಪಾರ್ಟಿಕಲ್ಸಲ್ಲಿ ಫೈನಲ್ ಎಕ್ಸಾಮಲ್ಲಿ ಒಂದೇ ಕ್ವಶನ್ ಬರಲಿ, ಲೇ 100 ಫಿಸಿಕ್ಸ್ ಬಂದರೆ ಬಚಾವೋ, ಡಾಕ್ಟರ್ ಆಗ್ಬಿಡ್ತಿರೋ. ನಿನಗೆ ಫೈನಲಿ ಅನ್ಸೋದಿಷ್ಟೇ, ಸೆಲೆಕ್ಷನ್ ಆಗ್ಬಿಟ್ರೆ ಮಾತ್ರ ಭಾಳ ಖುಷಿ ಇರುತ್ತೆ. 580ಗೆ ಬರ್ಬೇಕ್ರೋ ಲೇ, ದೊಡ್ಡ ದೊಡ್ಡ ಬ್ರಿಲಿಯಂಟ್ಸ್ ಎಲ್ಲ 450ಗೆ ಬಿದ್ದೋಗಿದಾರೋ ಈ ವರ್ಷ. 13,500 ಜನ ಬಿದ್ದೋಗಿದಾರೋ. ಎಲ್ಲರೂ ಡಾಕ್ಟರ್ಸ್ ಆಗ್ಬೇಕಾಗಿದ್ದವರು. ಅವರಲ್ಲಿ 70% LT ಕೂರ್ತಾ ಇದ್ದಾರೆ. They are far ahead than you ಮಗ. ಬಟ್ it doesn't mean ಕೂತಿದ ತಕ್ಷಣ ಆಗ್ಬಿಡುತ್ತೆ ಅಂತಲ್ಲ. Again preparation matters. Focused ಆಗಿರೋ. ಒಂದೇ ನಾನು ಹೇಳೋದೆಲ್ಲ ಹುಡುಗರಿಗೆ, ಸೆಲೆಕ್ಷನ್ನೇ ಮುಖ್ಯ. ಶರಣು, ದೀಪಕ್ ಎಲ್ಲ ಬಂದಿದ್ರು, ಅವ್ರದ್ದೆಲ್ಲ 500+ ಇದೆ, HK ಇದೆ, ಎಲ್ಲರೂ ಬಚಾವು. ಅಂದರೆ ಆ ಬ್ಯಾಚಿಗೆ ಒಬ್ಬ ಹುಡುಗ ಬಿಟ್ಟು ಎಲ್ಲರೂ ಡಾಕ್ಟರ್ಸ್ ಆದಂಗೆ ಈಗ ಆ ಬ್ಯಾಚಲ್ಲಿ. ಆ ಬ್ಯಾಚ್ ಯಾಕಿದೆ ಹೇಳ್ತಿದ್ದೀನಿ ಅಂದರೆ, ಕಣ್ಮುಂದೆ ಸೆಲೆಕ್ಷನ್ನೇ ಬರುತ್ತೆ. ನಿನ್ನನ್ನು ಮೈಸೂರು ಪ್ಯಾಲೇಸಲ್ಲಿ ಇಡೋದು ನನಗೆ ದೊಡ್ಡ ಕಷ್ಟ ಅಲ್ಲ. ನಿನ್ನನ್ನು ಅಲ್ಲೇ ಕುತ್ಕೊಂಡು ಒಂದು ತಲೆಯಲ್ಲಿ ಇಟ್ಕೊಳ್ಳಿ. ಎಲ್ಲ ಹುಡುಗರಿಗೆ ನಾನು ಎಚ್ಚರಿಸ್ತಾ ಇದ್ದೀನಿ, ಫ್ರೀ ಬಿಡೋದು ನಮ್ಗೆ 2 ನಿಮಿಷದ ಕೆಲಸ. ನಾಳೆ ನೀನೇ ಸೀರಿಯಸ್ ಪ್ಲೇಯರ್ ಆಗಿರ್ತೀಯ, ನಿನ್ನ ಸುತ್ತೂ ಇರೋರು ಮಾತಾಡ್ಕೊಂಡು ಕೂತ್ರೆ ನಿನ್ನ ಜೀವನ ಏನಾಗಬೇಕು? ನಿನಗೊಂದು 100% ಕಂಫರ್ಟ್ ಸಿಗಲ್ಲ. ಈಗ we have planned, ನಿನಗೆ ಅನ್ಸ್ಬೋದು ನಾವೇನು ಮಾಡ್ಬೇಕು ನಿಮ್ಮನ್ಯಾಗ ಸೆಲೆಕ್ಷನ್. ನಾವು ಹುಡುಗರಲ್ಲಿ ಆ ಫಸ್ಟ್ ಬ್ಯಾಚ್ ಎದೆ ಮುಟ್ಕೊಂಡು ಹೇಳ್ತೀನ್ರೋ, ಹುಡುಗರು ಮೊನ್ನೆ ಕೂಡ ಒಂದು 40 ಜನ ಬಂದಿದ್ರು ಹೈದರಾಬಾದ್ ಬಿರಿಯಾನಿಲಿ ಕೂರ್ಸು, ಎಲ್ಲರೂ ಸೆಟ್ಲ್ ಆಗೋದ್ರು ಹುಡುಗರು. ಒಬ್ಬನು 10 ಲಕ್ಷ ಸೀಟ್ಗೆ ಹೋಗಿಲ್ವೋ ಆ ಬ್ಯಾಚಲ್ಲಿ. ಈಗ ನಮ್ಮ ಒಬ್ಬ ಹುಡುಗ ಬಿಟ್ಟರೆ, ಮನೋಜ್ ಅನ್ನೋ ಒಬ್ಬ ಹುಡುಗ ಬಿಟ್ಟರೆ ಇನ್ಯಾರೂ ಹೋಗಿಲ್ಲ, ಎಲ್ಲ ಗೌರ್ಮೆಂಟ್ ಸೀಟೆ. ಬ್ಯಾಚ್ ಬ್ಯಾಚೇ ಡಾಕ್ಟರ್ಸ್ ಮಗ. ಅವ್ರ ಫೀಡ್ಬ್ಯಾಕೇ ನಮ್ಮನ್ನು ಉಳಿಸಿರೋದು ಮಾರ್ಕೆಟಲ್ಲಿ. ಈಗ ನಮ್ಮ ಅನಿಸಿಕೆ ಏನು, ನಾವೊಂದೀಗ ನಿಮ್ಮನ್ನು ಸರಿಯಾಗಿ ಓದಿಸ್ಬೇಕು, ಇನ್ನೂ ಎಫೆಕ್ಟಿವ್ ಆಗಿ ಓದಿಸ್ಬೇಕು. ನಮ್ಮ ಹತ್ರ ಕೆಲವು ತೀರ್ಮಾನಗಳಿದೆ. ಒಂದು, ನಾನು ಹೇಳೋದು ಇಷ್ಟೇ ಮಗ, ನಮ್ಮನ್ನು ಯಾವ ಕಾರಣಕ್ಕೆ ನಂಬಿ ಇಷ್ಟು ದೂರ ಬಂದಿದ್ಯೋ ನನಗೆ ಗೊತ್ತಿಲ್ಲ. ನಿನ್ನ ನಂಬಿಕೆ ಇದ್ದರೆ ಇರು ಮಗ, ನಾನು ನಿನ್ನನ್ನು ಡಾಕ್ಟರ್ ಮಾಡ್ತೀನಿ. ಇಲ್ಲ ಅಂದರೆ ತಲೆ ಕೆಡಿಸ್ಕೊಬೇಡ ಮಗ, ನಿನ್ನ ದುಡ್ಡು ನಾನು ಮೋಸ ಮಾಡಲ್ಲ, ನಾನು ಕೊಡ್ತೀನಿ, ಎತ್ಕೊಂಡು ಮನೆಗೆ ಹೊರ್ಟೋಗ್ ಮಗ. ಇದ್ಮೇಲೆ ಓದ್ ಮಗ, ಅಷ್ಟೇ ಹೇಳೋದು. ಇದ್ಮೇಲೆ ಓದು, ನಿನ್ನ ಕೈಲಾಗಲ್ಲ ಅಂದರೆ ಹೋಗ್ಬಿಡು.
ಸ್ವಲ್ಪ ಪೇಷನ್ಸ್ ಇಡಿ. ನಾವು ನಿಮ್ಮನ್ನು ಹೆಂಗೆ ಓದಿಸ್ಬೇಕು, ಹೆಂಗೆ ಕೂರಿಸ್ಬೇಕು ಪ್ಲ್ಯಾನ್ ಇದೆ. ಇನ್ನೊಂದು 2 ಡೇಸಲ್ಲಿ ಒಂದು ಡಿಸಿಷನ್ ತೊಗೊತೀವಿ. ಬ್ಲೈಂಡಾಗಿ ಸೆಲೆಕ್ಷನ್ ಬಗ್ಗೆ ಯೋಚನೆ ಮಾಡು. ಇಲ್ಲ ಹೇಳು, ನೀವು ಎಷ್ಟು ಜನ ಬರ್ತೀರೋ ನನಗೊಂದು ಲಿಸ್ಟ್ ಕೊಡಿ ಸರ್, ಹೇಳಿ. ಈಗಲೇ ಹೇಳ್ತೀನಿ, ಇನ್ನೊಂದು 10 ಬಿಲ್ಡಿಂಗ್ ತೊಗೊತೀನಿ, ಒಬ್ಬೊಬ್ಬನಿಗೆ ಒಂದೊಂದು ರೂಮ್ ಕೊಟ್ಟುಬಿಡ್ತೀನಿ. ನನಗೆ ಬೇಕಾಗಿಲ್ಲ, ನನಗೇನು ದೊಡ್ಡ ಕಷ್ಟ ಅಲ್ಲ. ಇನ್ನೊಂದು 10 ಬಿಲ್ಡಿಂಗ್ ತೆಗಿತೀನಿ ಇದೇ ಏರಿಯಾದಲ್ಲಿ. ಒಂದೊಂದು ಬಿಲ್ಡಿಂಗಲ್ಲಿ ಬರೀ 25-25 ಜನ ಇಡ್ತೀನಿ. ಆರಾಮಾಗಿರಿ, ಸ್ನಾನ ಚೆನ್ನಾಗಿ ಮಾಡ್ಬೋದು, ವಾಶ್ರೂಮ್ ಚೆನ್ನಾಗಿ ಹೋಗ್ಬೋದು. ಆ 25 ಜನ ನಾನು ಡಾಕ್ಟರ್ ಹೆಂಗೆ ಮಾಡಲಿ? 10 ಬಿಲ್ಡಿಂಗಲ್ಲಿ ಇಟ್ಟರೆ ನಾನು ಹೆಂಗೆ ಡಾಕ್ಟರ್ ಮಾಡಲಿ? ಹೆಂಗೆ ಓದಿಸ್ಲಿ ನಿನ್ನನ್ನು? ಕಟ್ಟಾಕಿ ಹೆಂಗೆ ಓದಿಸ್ಲಿ? ನಿಮ್ಮಲ್ಲಿ ಒಂದು 10-20% ಸೀರಿಯಸ್, ನಾನ್ ಸೀರಿಯಸ್ ಪ್ಲೇಯರ್ಸ್ ಇರ್ತೀರಾ, ಅವ್ರನ್ನೂ ಡಾಕ್ಟರ್ ಮಾಡಬೇಕು ಅನ್ನೋದು ನನ್ನ ಆಸೆ. ಇಲ್ಲಾಂದರೆ ಎಷ್ಟು ಜನ ಸಸ್ಪೆಂಡ್ ಮಾಡ್ತಿದ್ದು ಗೊತ್ತಾ? ಚೆನ್ನಾಗಿ ಓದಿ ಮಗ. ನಾವೀಗ ನಿಮಗೆ ಸೆಲೆಕ್ಷನ್ಗೆ ನಿಮ್ಮನ್ನು ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೂ ಪಿನ್ ಡ್ರಾಪ್ ಸೈಲೆನ್ಸಲ್ಲಿ ಓದಿಸ್ತೀವಿ. ಅದು ಹೆಂಗೆ, ಏನು ಕ್ಲಾಸಸ್ ಹೆಂಗೆ ನಾನು ನಾಳೆ ನಿಮಗೆ ವಿವರಿಸ್ತೀನಿ. ಥಿಂಕ್ ಅಬೌಟ್ ಸೆಲೆಕ್ಷನ್, ಅದೊಂದೇ ನೋಡು. ಮತ್ತೆ ಹೇಳ್ತಾ ಇದ್ದೀನಿ, ಆ್ಯಸ್ ಎ ಮ್ಯಾನೇಜ್ಮೆಂಟ್ ನೀನು ಕಟ್ಟಿರೋ ಫೀಸ್ಗೆ ಮೋಸ ಆಗಲ್ಲ. ನನ್ನ ಮನೇಲಿ ಒಂದು 9 ಜನ ಇದ್ದರು, ಅದೊಂದು ಚಿಕ್ಕ ಹಾಸ್ಟೆಲಲ್ಲಿ ಒಂದಷ್ಟು ಜನ ಇದ್ದರು. ನನ್ನ ಮನೇಲಿ 9 ಜನ ಇದ್ದರು. ಇಲ್ಲಿ ಅಭಿಷೇಕ್ ಅಂತಿದ್ದಾನೆ, ಋಷಿವರ್ಯ ಕ್ಯಾಂಪಸ್, ಅವ್ರ ಅಣ್ಣ ಪ್ರಜ್ವಲ್ ನನ್ನ ಮನೆಯಲ್ಲಿದ್ದ. ನಾವೆಲ್ಲ ಒಂದು ಮನೆಯಲ್ಲಿದ್ವಿ. ಅವನು ಈಗ ಜಿಪ್ಮರ್ ಕಾರೈಕಲ್ಲಲ್ಲಿದ್ದಾನೆ, 655. ಆ ರೂಮಲ್ಲಿ ಆ ಕಡೆ ಬೆಡ್ಡಲ್ಲಿ ಹರ್ಷ ಇದ್ದ, BMCಲಿದ್ದಾನೆ. ಇನ್ನೊಂದು ಕಡೆ ಪವನ್ ಅರಸ್ ಇದ್ದ, BMCಲಿದ್ದಾನೆ. ಮಹೇಶ್ವರ ಇದ್ದ, 4 ಶೇರಿಂಗ್ ರೂಮ್ ಕೊಡಗುವಲ್ಲಿದ್ದಾನೆ. ಹಾಲಲ್ಲಿ ವಿಕಾಸ್ ಅಂತಿದ್ದ, ಬೆಳಗಾಮಲ್ಲಿದ್ದಾನೆ. ಹಾಲಲ್ಲಿ ಈ ಕಡೆ ಇನ್ನೊಬ್ಬ ಹುಡುಗ ಇದ್ದ, ಚಂದನ್, MMCಯಲ್ಲಿದ್ದಾನೆ. ಆ ಮೇಲ್ಗಡೆ ಕಾಟ್ ಲೆಫ್ಟಲ್ಲಿ ಒಬ್ಬ ಹುಡುಗ ಇದ್ದ, ಸುಳ್ಯದಲ್ಲಿದ್ದಾನೆ. ಆ ಕಡೆ ಕಾಟಲ್ಲಿ ಆ ಕಡೆ ರೈಟ್ ಸೈಡ್ ಮೇಲೆ ಇದ್ದ, ಮಂಗಳೂರಲ್ಲಿದ್ದಾನೆ. ಇನ್ನೊಬ್ಬ ಹುಡುಗ ಕಾಟ್ ಇಲ್ಲ ಅಂತ ನೆಲದ ಮೇಲೆ ಹಾಕೊಂಡು ಮಲ್ಕೊಂಡಿದ್ದ, ಅವನು ಮಂಡ್ಯದಲ್ಲಿದ್ದಾನೆ. ಇದು ಸೆಲೆಕ್ಷನ್. ಇವರೆಲ್ಲರೂ ನನ್ನ ಮನೆಯಲ್ಲಿದ್ದಿದ್ದಕ್ಕೆ ಇವ್ರು ಯಾರೂ ಮಿಸ್ಟೇಕ್ ಮಾಡ್ತಿರ್ಲಿಲ್ಲ. ಯಾಕೆಂದರೆ ನಾನು ಜನರಲ್ ಆಗಿ ಇವ್ರು ಕದ್ದು ಮುಚ್ಚಿ ಪಿಕ್ಚರ್ಗೆ ಹೋದ್ರು ನನಗೆ ಹೇಳೋಗೋರು, ಅಲಾ ವೈಕುಂಠಪುರಂಗೆ ಹೋಗಿದ್ರು, ಹೋಗಿ ಬರ್ತೀವಿ ಅಂದ್ರೆ ಹೋಗಿ ಬಂದರು. ಬಟ್ ಈಗ ಹಾಸ್ಟೆಲಲ್ಲಿ ಏನಾಗ್ತಿತ್ತು, ನಾನು ಈ ಕಡೆ ಮನೆಗೆ ಬಂದು ಕಲ್ಲೇಶಂಕಲ್ಲಿ ಹೋಗಿ ನಿದ್ದೆ ಮಾಡಿದ್ರೆ ಹುಡುಗರು ಅಲ್ಲಿ ಹೊಲ್ಟೋಯ್ತು, ಎಗ್ರೋಯ್ತು, ಸೆಲೆಕ್ಷನ್ಸ್ ಔಟ್. ಅದೇ ಹುಡುಗರು ಬಂದು ಏನು ಹೇಳಿದ್ರು ಗೊತ್ತಾ ನನಗೆ ಲಾಸ್ಟಲ್ಲಿ, ಸರ್ ನೀವು ಸ್ಟಿಕ್ ಮಾಡಬೇಕಾಗಿತ್ತು ಸರ್ ಅಂತ ನನಗೆ ಹೇಳಿದ್ರು. ನಮ್ಮನ್ನು ನಂಬಾರ್ದಾಗಿತ್ತು ಸರ್ ನೀವು. ಅಲ್ಟಿಮೇಟ್ಲಿ ಸೆಲೆಕ್ಷನ್ ಅಲ್ವಾ ಮಗ? ಮಗ ಈಗಲೂ ಹೇಳ್ತೀನಿ, ಫ್ರೀ ಬಿಟ್ಟರೆ 80% ಕ್ಯಾಂಪಸ್ ಹಾಳಾಗೋಗುತ್ತೆ ಮಗ. ನಿನಗೆ ಓದಬೇಕು ಅನ್ನಿಸ್ದಾಗ ಸುತ್ತು ಇರೋರು ಮಾತಾಡ್ತಾರೆ ಮಗ, ನಿನಗೆ ಆವಾಗ ಹೆಂಗೆ ಅನ್ಸುತ್ತೆ? ನಿನಗೆ ಮಾತಾಡಬೇಕು ಅಂದಾಗ ನೀನು ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ಬಿಡು, ಏನು ಯಾವನ್ ಬೇಕಾದ್ರೆ ಏನಾಗ್ಬೋದು. ನಿನಗೆ ಓದಕ್ಕೆ ಇಂಟ್ರೆಸ್ಟ್ ಬರುತ್ತೆ, ರೂಮಲ್ಲಿರೋರೆಲ್ಲ ಮಾತಾಡ್ತಾರೆ.
ಆವಾಗ ಹೆಂಗಿರುತ್ತೆ ಮಗ? Trust the organisation, trust us. ನಾವೊಂದು ತೀರ್ಮಾನ ತೊಗೊಂಡ್ರೆ ಅದು ನಂಬು, ನಿನ್ನನ್ನು ದಡ ಸೇರಿಸ್ತೀವಿ, ಭಯ ಬೀಳ್ಬೇಡ. ಚಿಕ್ಕ ಪುಟ್ಟ ಅಸಮಾಧಾನಗಳಿದ್ರೆ ತೀರ್ಮಾನ ಮಾಡೋಣ. ಈಗ ಕೆಲವರು ಅಯ್ಯೋ ನಮ್ಗೆ ಶೇರಿಂಗ್ ಕಷ್ಟ, ಭಯ ಬೀಳ್ಬೇಡ, ಇನ್ನು 4 ಬಿಲ್ಡಿಂಗ್ ತೆಗಿತೀನಿ ಮಗನೇ, ಇಡ್ತೀನಿ. ಏನಾದರೂ 505 510 ಬಂದರೆ ಎಲ್ಲಿ ಹೋಗ್ತೀಯಾ? ಥರ್ಡ್ ರೌಂಡಲ್ಲಿ ಮಿಸ್ ಆದರೆ ಎಲ್ಲಿ ಹೋಗ್ತೀಯಾ? ಇವತ್ತಿನ ಓಕೆ ಚಿಕ್ಕ ನಾನು ಹೇಳ್ತೀನಿ, ಈಗ ಒಂದು ಸಿಸ್ಟಮ್ನ ನಾವು ರನ್ ಮಾಡೋಕ್ಕೆ ಹೋದಾಗ ಒಂದು 5-10% ಅದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ಸೊಲ್ಯೂಷನ್ ಹುಡುಕ್ಬೇಕು ಮಗನೇ. ಬೇಜಾರೆಲ್ಲ ಭಯ ಬೀಳಬಾರ್ದು. ನಿಮಗೀಗ ನಾವು ಫ್ರೀ ಬಿಟ್ಟರೆ ದೇವ್ರ ಥರ ಕಾಣಿಸ್ಬಿಡ್ತೀವಿ, ದೇವ್ರ ಥರ. ನೀನು ಆರಾಮಾಗಿರ್ತೀಯ. ಫೆಬ್ರವರಿ ಮಾರ್ಚಲ್ಲಿ ನಮ್ಮನ್ನೊಂದು ಬೈಕೊಂತೀಯ ಬೈಕೊಂತೀಯ ಬೈಕೊಂತೀಯ, ನನ್ನ ಮಕ್ಕಳು ನಮ್ಮ ಲೈಫೇ ಹಾಳು ಮಾಡಿದ್ರು ಅಂತ ಬೈಕೊಂತೀಯ. ಫೆಬ್ರವರಿವರೆಗೂ ಬೈಕೊಳ್ಳಲ್ಲ, ಮಾರ್ಚಲ್ಲಿ ಸ್ಟಾರ್ಟ್ ಆಗುತ್ತೆ. ಯಾಕೆಂದರೆ ಯಾವ ಫುಲ್ ಲೆಂತ್ ಬರೆದ್ರು 150-200 ಬರ್ತಾ ಇರುತ್ತೆ. ಹಳೆ ಹುಡುಗರನ್ನ ಕೇಳ್ರೋ, ಪರಿಶ್ರಮದಲ್ಲಿ ರ್ಯಾಂಕ್ ಬಂದಿರೋದು ಟೀಚರ್ಸಿಂದ ಅಲ್ಲ ವಾರ್ಡನ್ಸಿಂದ ಅಂತ ಹೇಳ್ತಾರೆ. ಅಷ್ಟು ರಿಜಿಡ್ ಆಗಿ ಸ್ಟಡಿ ಯಾರು ಮಾಡಿದ್ದಕ್ಕೇನೋ ನಾವು ಗೆದ್ದಿದ್ದು ಲಾಸ್ಟ್ ಇಯರು. JJM ಶಾಮನೂರಲ್ಲಿ 32 ಜನ ಇದ್ದಾರೋ ಪರಿಶ್ರಮದವರು. ದಾವಣಗೆರೆಯಲ್ಲಿ ಒಂದೇ ಬ್ಯಾಚ್ ಅವರು 32 ಜನ. ಎಕ್ಸ್ಪರ್ಟ್ ಅವರಲ್ಲ ಅದರಲ್ಲಿ 13 ಜನ ಇದ್ದಾರೋ. ಅವ್ರ ತಂದೆ ಅಂದರೆ ಯಾವಾಗಲೂ 2 ವರ್ಷದಿಂದ ಸೆಲೆಕ್ಟ್ ಆಗಿರೋದು. ಒಂದು ಅಡ್ಮಿಷನ್ಗೆ ಚಿತ್ರದುರ್ಗದಿಂದ ಬಂದು ಆ ಮಗುನ ಅಡ್ಮಿಷನ್ ಮಾಡಿಸಿ ಒಂದು ನಮಸ್ಕಾರ ಹಾಕೊಂಡು ಹೋಗ್ತಾರೆ. ಆ ಕೃತಜ್ಞತೆ ಹೆಂಗಿರುತ್ತೆ? ನನ್ನ ಮಗ ಸೆಲೆಕ್ಷನ್ ಆಗೋದೇ ಡೌಟ್ ಇತ್ತು ಸರ್, ನಾನು ಪೇಮೆಂಟ್ ಶೀಟ್ಗೆ ರೆಡಿ ಆಗಿಬಿಟ್ಟಿದ್ದೆ, ಅವ್ನು ನೋಡಿದ್ರೆ 560 ತೆಗೆದ್ಬಿಟ್ಟು ಡಾಕ್ಟರ್ ಆಗೋದ ನನಗೆ ಖುಷಿ ಆಯಿತು ಸರ್, ಅವನ ಹೆಸರಲ್ಲಿ ಒಂದು ಸೈಟ್ ತೆಗಿತಾ ಇದ್ದೀನಿ ಸರ್ ಅಂತಾರೆ. ನಿಮ್ಮಲ್ಲೂ ಕೆಲವರು ಪೇರೆಂಟ್ಸು ನೀನು ಎಲಿಜಿಬಲ್ ಸ್ಕೋರ್ ತಗೊಂಬಂದ್ರೆ ಸಾಕು ಅಂತಿದ್ದಾರೆ. ಇನ್ನೊಬ್ಬ ಹುಡುಗ ನಮ್ಮ ಮಲ್ಲಿಕಾರ್ಜುನ್ ಅಂತಿದ್ದ, ಅವ್ರ ತಂದೆಯವ್ರ ಅಡ್ವೊಕೇಟ್, ಅವರು ಹೇಳ್ತಿದ್ರು ಆ ಪೇಮೆಂಟ್ ಶೀಟ್ಗೂ ನಾನು ರೆಡಿ ಇದ್ದೀನಿ ಸರ್ ಅಂತ. ಅದು ಅವನಿಗೂ ಹೇಳಿದ್ರು. ಅವ್ನು ಬಂದ 570 ಚೇಂಜ್ ತೆಗೆದ, ಈಗ ಹಾಸನಲ್ಲಿ ಓದ್ತಾ ಇದ್ದಾನೆ. ಆ ದುಡ್ಡಲ್ಲಿ ಅವನ ಹೆಸರಲ್ಲಿ ಅವರಪ್ಪ ಸೈಟ್ ತೆಗಿತಾರೆ 80 ಲಕ್ಷ ಕೊಟ್ಟು. ಹೇಳ್ತಾರೆ ನಿನಗೋಸ್ಕರ ಇಟ್ಟಿದ್ದೆ ಮಗ, ಎಲ್ಲಾದರೂ ಆಗಲಿಲ್ಲ ಅಂದರೆ ಬಟ್ ಗ್ರೇಟ್ ಮಗ ಅಂತೇಳಿ ಇಡ್ತಾರೆ. ಸ್ವಲ್ಪ ಪೇಷನ್ಸ್ ಇಟ್ಕೊ ಮಗ. 450 460 ಬಿದ್ದೋದ್ರೆ ಏನು ಮಾಡ್ತೀರೋ? ನೀವು ಯಾವುದಾದ್ರು ರೆಪ್ಯೂಟೆಡ್ ಕಾಲೇಜಸಲ್ಲಿ ಓದ್ಕೊಂಬಂದ್ರಲ್ರೋ, ಊಟ ಅಡ್ಜಸ್ಟ್ ಆಗಲಿಲ್ಲ, ಹಾಸ್ಟೆಲ್ ಅಡ್ಜಸ್ಟ್ ಆಗಲಿಲ್ಲ, ವಾರ್ಡನ್ಸ್ ಕೇಳ್ತಾ ಇರಲಿಲ್ಲ, ಕದ್ದು ಮುಚ್ಚಿ IPL ನೋಡ್ತಾ ಇದ್ರಿ, ಟ್ಯಾಬ್ಗಳೆಲ್ಲ ಡಿಕೋಡ್ ಮಾಡಿ ಇಟ್ಕೊಂಡ್ರಿ, ಕದ್ದು ಮುಚ್ಚಿ ಮೊಬೈಲ್ ಇಟ್ಕೊಂಡಿದ್ರಿ. ಯಾವನಾದ್ರೂ ಗಂಡಸು ಒಬ್ಬನ ಬ್ಯಾಗಲ್ಲಿ ಮೊಬೈಲ್ ಸಿಗಲಿ ನಾನು ನೋಡೋಣ, ಅವನಿರಲಿ ನನ್ನ ಇನ್ಸ್ಟಿಟ್ಯೂಷನಲ್ಲಿ ನೆಕ್ಸ್ಟ್ ಅವರ್ ನೋಡೋಣ, ಗೊತ್ತಾಗಲಿ ಯಾವನೋ ಒಬ್ಬನು ನನಗೆ. ಬ್ರಹ್ಮದೇವ ಎಳೆದು ಬಂದರೂ ಇಟ್ಕೊಳ್ಳಲ್ಲ. ಸ್ಟಾರ್ಟಿಂಗಲ್ಲಿ ಇಬ್ಬರನ್ನ ಸಸ್ಪೆಂಡ್ ಮಾಡಲಿಲ್ವಾ? ಸಂಡೇ ಹೋಗಿ ಆಚೆ ಏನೋ ತೊಗೊಂಬಂದರು ಅಂತ. ಹೋದ್ರೆ ಹೆಂಗಿರುತ್ತೆ ಗೊತ್ತಾ? ನಾನು ಲೇ ನಮ್ಮ ಹುಡುಗಿಗೆ ಹೇಳಿ 5 ಅಟೆಂಪ್ಟ್ IAS ಬರೆದಿದ್ದು, 5 ಅಟೆಂಪ್ಟು ಹೋಯ್ತು. ಯಾಕೆ ಅಂದರೆ 2 ಅವರ್ ಓದೋದು, ಟೀ ಕುಡಿಯೋಕ್ಕೆ ಹೋಗೋದು, 2 ಅವರ್ ಓದೋದು, ಸ್ವಲ್ಪ ಹೊತ್ತು ನಿದ್ದೆ ಮಾಡೋದು. ಇವತ್ತು ಬೇಡ ಅಂತ ಎಕ್ಸ್ಕ್ಯೂಸ್ ತಗೊಳ್ಳೋದು, ಇವತ್ತು ನಿದ್ದೆ ಬಂದರೆ ಕ್ಲಾಸ್ ಬಿಟ್ಬಿಡೋದು.
ಬುದ್ಧಿವಂತರೇ, ಸ್ವಯಂಕೃತ ಅಪರಾಧ. ಫಿಸಿಕ್ಸ್ 2 ಅವರ್ ನಡೆಯುತ್ತೆ, ಕೆಮಿಸ್ಟ್ರಿ 2 ಅವರ್ ನಡೆಯುತ್ತೆ, ಬಯಾಲಜಿ ನಂದು 1.5 ಗಂಟೆ ನಡೆಯುತ್ತೆ, ಶ್ರೀನಿಧಿ ಸರ್ 1.5 ಗಂಟೆ ನಡೆಯುತ್ತೆ. ಮಿಕ್ಕಿದ ಟೈಮ್ 8 ಅವರ್ ಅಲ್ಲೇ ಕೂತು ಓದಿಸ್ತೀವಿ, ಅಲ್ಲೇ ಟೆಸ್ಟ್ ಬರ್ತೀರ. ರಾತ್ರಿ ಕರೆಕ್ಟಾಗಿ 10:45 11 ಗಂಟೆಗೆ ನಿಮ್ಮ ನಿಮ್ಮ ಕ್ಯಾಂಪಸ್ಸಲ್ಲೂ ಡೆಸ್ಕ್ಗಳು ಹಾಕಿಸ್ತೀವಿ. ಕರೆಕ್ಟಾಗಿ 10 ನಿಮಿಷ, ಒಟ್ಟು 6 ಪ್ಲಸ್ ಇನ್ನೊಂದು 3, 9 ಬಸ್ ಬರುತ್ತೆ. ನಿನಗೆ ಟೈಮ್ ವೇಸ್ಟ್ ಆಗೋಕ್ಕೂ ಬಿಡಲ್ಲ. ಕರೆಕ್ಟಾಗಿ ಆ ಕ್ಯಾಂಪಸ್ಸಿಂದ 8 ನಿಮಿಷಕ್ಕೆ ನಿನ್ನ ಕ್ಯಾಂಪಸ್ಸಲ್ಲಿ ಇರ್ತೀಯ. 11 ಗಂಟೆಯಿಂದ ರಾತ್ರಿ 2 ಗಂಟೆ ಓದ್ಬೇಕಾ ನಿನ್ನ ಕ್ಯಾಂಪಸಲ್ಲಿ, ಎಲ್ಲ ಕ್ಯಾಂಪಸ್ಸಲ್ಲೂ. ಈಗ ನಿನ್ನ ಕ್ಲಾಸ್ ರೂಮ್ ಸೆಟಪ್ ಏನಿದೆಯೋ ಅದು ಹಂಗೆ ಇರುತ್ತೆ, ಅಲ್ಲಿ ಡೆಸ್ಕ್ ಇರುತ್ತೆ, ಅಲ್ಲಿ ಓದಿ ಎಷ್ಟೊತ್ತು ಓದ್ತೀಯೋ. ಬೆಳಗ್ಗೆ ಎದ್ದು 5:45 ರೆಡಿಯಾಗಿ 6 ಗಂಟೆಗೆ ಬಸ್ಸಲ್ಲಿ ಕೂತ್ಕೋ, 5:50ಕ್ಕೆ ಕರೆಕ್ಟಾಗಿ 8 ನಿಮಿಷಕ್ಕೆ ಎತ್ಕೊಂಡೋಗಿ ಬಿಸಾಕುತ್ತೆ ಕ್ಯಾಂಪಸ್ಸಲ್ಲಿ. ಆವಾಗ ನೋಡು ರಿಸಲ್ಟ್ ಬರುತ್ತೆ. ಯಾವ ಬ್ಯಾಚು ನೆಗ್ಲೆಕ್ಟ್ ಆಗಲ್ಲ. ಹಾಗೆ ಅಂತ ನಾವು ಇಷ್ಟು ಜನನೆಲ್ಲ ಕೂರಿಸಲ್ಲ, ನಿಮ್ಮ ನಿಮ್ಮ ಸೆಕ್ಷನ್ ನಾವು ಕೂರಿಸ್ತೀವಿ ಸಪ್ರೇಟು. ಬಟ್ ಸ್ಟಡಿ ಅವರ್ ಎಫೆಕ್ಟಿವ್ ಆಗಿ ನಡೆಯುತ್ತೆ. ಆ ಕೆಲವ್ರು ತಲಾರ್ಟೆಗಳಿದ್ದರೆ, ಫ್ರೀ ಇದ್ದರೆ ನೀವೇನಿಲ್ಲ ತಲಾಟೆ ಮಾಡಿ, ನಿಮ್ಮನ್ನೆಲ್ಲ ಒಂದು ರೂಮ್ಗೆ ಹಾಕಿ ಕೂರಿಸ್ತೀನಿ, ಬಿಟ್ಬಿಡ್ತೀನಿ. ರೋಲಿಂಗ್ ಚಾಟ್ ಹೇಳೋದು, ಓ ಫ್ರೀಯಾಗಿ ಆಟ ಆಡಿ ಹೇಳ್ತೀನಿ. ನೆಕ್ಸ್ಟ್ ಇಯರ್ ಹತ್ಕೊಬನ್ನಿ ಹೇಳ್ತೀನಿ, ರಿಸಲ್ಟ್ ಹೋಗುತ್ತೆ. ಹಾಂ, ಅವಾಗ ಸೆಕೆಂಡ್ ಅಟೆಂಪ್ಟ್ ಚೆನ್ನಾಗಿ ಓದೋಣ. ಹಾಂ, don't worry, ನಿಮ್ಮ ಕೈ ಬಿಡಲ್ಲ. ಏನಾದರೂ ಅಟೆಂಪ್ಟ್ ಹೋದರೆ ತಲೆ ಕೆಡಿಸ್ಕೊಬಿಡಿ. ಅವಾಗ ಬಂದು ಹೇಳಿ ನನಗೆ, ಇನ್ನೂ ಟೈಟಾಗಿ ಓದಿಸಿ ಸರ್ ಅಂತ. ಓದ್ ಮಗ ಅಷ್ಟೇ ಹೇಳೋದು ಹೇಳಿದ್ದೀನಿ, ಆಕೆ ನಿನಗೆ ಬಿಟ್ಟಿದ್ದು ಮಗ. ಸ್ವಲ್ಪ ಪೇಷನ್ಸ್ ಇಡಿ, ನಿನ್ನನ್ನು ಡಾಕ್ಟರ್ ಮಾಡಾಕ್ತೀನಿ ಅಷ್ಟೆ. ಎಲ್ಲ ಸ್ಟ್ರೀಮ್ ಲೈನ್ ಆಗಲಿ. ಯಾವನಾದರೂ ಬಂದು ನಾನು ಹೋಗ್ತೀನಿ ಅಂದರೆ ಒಂದು ಮಾತು ಮಾತಾಡಲ್ಲ ನನ್ನನ್ನು. ನೀನು ಈ ಕ್ಲಾಸ್ ಟಾಪರೇ ಆಗು, I don't care. ನಿನ್ನ ಮೇಲೆ ನಂಬಿಕೆ ಆಗಲ್ಲ ನಾನು ಪರಿಶ್ರಮ ಕಟ್ಟಿರೋದು, ನನ್ನ ಮೇಲೆ ನಂಬಿಕೆಯಾಗಿ ಪರಿಶ್ರಮ ಕಟ್ಟಿರೋದು. ಇಲ್ಲಿ ಯಾವನ್ ಬಂದರೂ ನಾನು ಟಾಪರ್ ಮಾಡ್ತೀನಿ, ನನ್ನ ನಂಬಿಕೆ ಇದೆ. ಸ್ವಲ್ಪ ಈಗೋ ಪಕ್ಕಕ್ಕಿಡಿ ಹೇಳ್ತೀನಿ, ಚೆನ್ನಾಗಿ ಓದು. ಆ್ಯಸ್ ಅ ಬ್ರದರ್ ಹೇಳ್ತಾ ಇದ್ದೀನಿ, ನಿನ್ನ ಸೆಲೆಕ್ಷನ್ನೇ ನನ್ನ ಕಣ್ಮುಂದೆ ಇದೆ. ನಾವು ತಗೊಳ್ಳೋ ಸ್ಟೆಪ್ಸ್ ಎಲ್ಲ ಅದಕ್ಕೆ. ಕೆಲವ್ರಿಗೆ ಅದು ಅರ್ಥ ಆಗಲ್ಲ. ಎಲ್ಲ ಕಾಲೇಜುಗಳಲ್ಲಿ ಯಾಕೆ ಹೇಳಿ ಟಾಪರ್ಸ್ನ ಸಪ್ರೇಟ್ ಮಾಡ್ತಾರೆ? ಈ ಗೋಲ್ ಅನುಭವಿಸೋಕ್ಕಾಗ್ದೇನೆ. ಅಣ್ಣ human being, reproduction is sexual, reproduction is. ಆವಾಗ ನಮ್ಮ ಅಣ್ಣ ಏನು ಮಾಡಿದ್ರು, ನೆಪ ಹೇಳ್ತೀಯನೋ ಅಂತ ನಮ್ಮಣ್ಣ ಕೈಯಲ್ಲಿ ಲಾಂಗ್ ಇಟ್ಕೊಂಡ್ರು. ಏನ್ ಇಟ್ಕೊಂಡ್ರು? ಲಾಂಗ್ ಇಟ್ಕೊಂಡ್ರು. ಲಾಂಗ್ ಇಟ್ಕೊಂಡು ಹಿಂಗೆ ಸುತ್ತಾಡ್ಸಿದ್ರು ಮಗ ತಿರುಪತಿ ಸುತ್ತ. ನಮ್ಮ ಅಣ್ಣ ಹಿಂಗೆ ಲಾಂಗ್ ಇಟ್ಕೊಂಡಿದ್ದಾರೆ, ನಾನು ಹಿಂಗೆ ಸುತ್ತಾಡ್ತಾ ಇದ್ದೀನಿ. Longitudinal and circular muscles helps in locomotion. ಈ ಥರ ಓಡ್ತಾ ಇದ್ದೀನಿ, ನಮ್ಮಣ್ಣ ಲಾಂಗ್ ಇಟ್ಕೊಂಡು ಬರ್ತಾ ಇದ್ದಾರೆ. Longitudinal and circular muscles helps in locomotion, helps in locomotion. ಅವಾಗ ನಾನು ಯಾವುದೋ ಒಂದು ಹಳ್ಳಿ ಹತ್ರ ಹೋಗಿ ನೀರಲ್ಲಿ ಸಣ್ಣ ಹನಿಯೊಂದು ಮೂಡಿ ಅಂತ ಸಾಂಗ್ ಹೇಳಿದೆ. ಆ ಊರವರೆಲ್ಲ ಸತ್ತೋದ್ರು. ನೆರೀಸ್ ಡೈಯಿಷಿಯಸ್ ಆ ಸಾಂಗ್ ಕೇಳಿ ಎಲ್ಲರೂ ಸತ್ತೋದ್ರು. ಸತ್ತೋಗಿರೋ ಜೀವನ ಬದುಕುತ್ತೆ ನನ್ನ ಮೋಟಿವೇಶನ್ಗೆ.
Nereis is a dioecious. Nereis is a ಅಪ್ಪ ಅಮ್ಮನ ವೃದ್ಧಾಶ್ರಮದಲ್ಲಿ ಬಿಟ್ಟು ಸಾಕಿರೋ ನಾಯಿನ AC ರೂಮಲ್ಲಿ ಇಟ್ಕೊಂಡು ಬದುಕ್ತಿರೋ ನನ್ನ ಮಕ್ಕಳ ಪ್ರಪಂಚದಲ್ಲಿ ವ್ಯಾಲ್ಯೂಸ್ ಎಲ್ಲೋ ವ್ಯಾಲ್ಯೂ ಇದೆ? ಅಪ್ಪ ಅಮ್ಮನ ವೃದ್ಧಾಶ್ರಮದಲ್ಲಿ ಬಿಟ್ಟು ಸಾಕಿರೋ ನಾಯಿನ AC ರೂಮಲ್ಲಿ ಮಲಗಿಸ್ಕೊಂತಾರೆ. ಇನ್ನೂ ಸೊಸೈಟಿಯಲ್ಲಿ ವ್ಯಾಲ್ಯೂಸ್ ಉಳಿದಿದೆಯಾ? ನೀರಲ್ಲಿ ಸಣ್ಣ ಸಾಂಗ್ ಹೇಳಿದ ತಕ್ಷಣ ಎಲ್ಲರೂ ಸತ್ತೋದ್ರಾ? Nereis is a earthworm and leech are monoecious. ಇವಾಗ ಕರೆಕ್ಟಾಗಿ ಅಷ್ಟು ಪಾಯಿಂಟ್ ಹೇಳಿ ನೋಡೋಣ. Bilateral symmetry, triploblastic, coelom is present, organ system level of organisation, free living, aquatic, terrestrial, parasitic, parapodia helps in swimming, nephridia helps in osmoregulation and excretion, longitudinal and circular muscles helps in locomotion, reproduction is sexual, reproduction is. ಇಲ್ಲಿ ಇನ್ನೆರಡು ಲೈನ್ NCERT skip ಆಗಿದೆ ಕೋಡ್ ವರ್ಡ್ ಅಲ್ಲಿ. Neural system consist of paired ganglia, ganglia connected by lateral nerves. ಇವಾಗ ಹೇಳಿ, neural system consist of 13 points ಇದೆ. ನೆನಪಿರುತ್ತಾ? ಬುಕ್ ತಂದಿದ್ಯಾ? ಸಿಂಪಲ್ ಆಗಿ ಒಂದೊಂದು ಲೈನಲ್ಲೇ ಮೋರ್ ದೆನ್ 10 ಪಾಯಿಂಟ್ಸ್ ರೀಕಾಲ್ ಮಾಡಿ ಬರೀತೀಯಾ? ಬರೀ ನೋಡೋಣ, ನೆಗ್ಲೆಕ್ಟ್ ಮಾಡಬೇಡ ಮಗ, ಸಿನ್ಸಿಯರ್ ಆಗಿ ರೀಕಾಲ್ ಮಾಡ್ಕೋ.
ಇಲ್ಲಾಂದರೆ ಇದನ್ನು ನೋಡಿ, ನನ್ನ ಕ್ಲಾಸ್ ಹೇಗೆ ಒಂದಿರುತ್ತೆ, ಈ ವಿಡಿಯೋಸಲ್ಲಿ ಅದಿರುತ್ತೆ.
ಬರ್ದ್ರಾ? ನೆಪ ಹೇಳ್ದೆ, ಲಾಂಗ್ ಎತ್ಕೊಂಡ್ರು, ಸುತ್ತಾಡ್ಸಿದ್ರು. ಅಣ್ಣ ಅಣ್ಣ ರೀಪ್ರೊಡಕ್ಷನ್ ಸೆಕ್ಷುವಲ್ ಆಯ್ತಲ್ಲ? ಚಲೋ. ಅನೆಲಿಡಾ ಆದ್ಮೇಲೆ ಟೀನೋಫೋರಾ. ಮಗ ಒಂದ್ಸಲ ಕತೆ ನೀಟಾಗಿ ಕೇಳಿಸ್ಕೊಂಡ್ಬಿಡು, ರೀಕಾಲ್ ಮಾಡೋಣ. ಟೀನೋಫೋರಾ ನನ್ನ ಹತ್ರ 10 ರುಪೀಸ್ ಇತ್ತು. ಟೀನೋಫೋರಾ ಎಷ್ಟು ರುಪೀಸ್ ಇತ್ತು? ಟೀನೋಫೋರಾ ನನ್ನ ಹತ್ರ ಎಷ್ಟು ರುಪೀಸ್ ಇತ್ತು? ನಾನು ಆ 10 ರುಪೀಸಲ್ಲಿ ಫಸ್ಟ್ 10 ರುಪೀಸಲ್ಲಿ ಏನ್ ತಗೊಂಡೆ? ಏನ್ ತಗೊಂಡೆ? Radial symmetry. ನಿಜವಾಗ್ಲೂ ಒಂದು 8 ಡೇಸ್ ನಾನು ರೆಸ್ಟಲ್ಲಿ ಇದ್ದಾಗ, ಹಾಸ್ಪಿಟ್ಲ್ಗೆ ಹೋದಾಗ ಡಾಕ್ಟ್ರ್ ವ್ಯಾಲ್ಯೂ ಅರ್ಥ ಆಯಿತು. ಮನೆಯಲ್ಲಿ 8 ದಿನ ಇದ್ದಾಗ ನನ್ನ ಹೆಂಡತಿ ವ್ಯಾಲ್ಯೂ ಅರ್ಥ ಆಯಿತು. ನನಗೆ ಗೊತ್ತಿತ್ತು ಈ ಮಾತ್ರೆ ತಗೊಂಡ್ರೆ ಬ್ಯಾಕ್ ಪೇನ್ ಹೋಗುತ್ತೆ ಅಂತ. ಆದರೂ ಡಾಕ್ಟ್ರ್ ಬಾಯಿಂದ ಬಂದಾಗ ಅದೊಂದು ವೇದವಾಕ್ಯ ಆಗುತ್ತಲ್ಲ. ನೋವು ಜಾಸ್ತಿ ಇರುತ್ತೆ, ಒಂದು 10 mg ಜಾಸ್ತಿ ತೊಗೊಳ್ಳೋಣ ಅಂದ್ರೂ ಭಯ, ಡಾಕ್ಟ್ರನ್ನ ಕೇಳಬೇಕು, ಸರ್ ತಗೊಳ್ಳ. ನನಗೆ ಗೊತ್ತು ಗೂಗಲ್ ಸರ್ಚ್ ಮಾಡಿದ್ರೆ ಉತ್ತರ ಸಿಗುತ್ತೆ ಗೊತ್ತು, ಆದರೂ ಕಾನ್ಷಿಯಸ್ ಪರ್ಮಿಟ್ ಮಾಡಲ್ಲ, ಡಾಕ್ಟ್ರೇ ಹೇಳಬೇಕು. ಡಾಕ್ಟ್ರು ದೇವ್ರು ಅಂತಾರೆ. ಅದಕ್ಕೆ ಆರೋಗ್ಯ ಕೆಟ್ಟಾಗ ಡಾಕ್ಟ್ರ್ ವ್ಯಾಲ್ಯೂ, ಆರೋಗ್ಯ ಕೆಟ್ಟು ಮನೆಯಲ್ಲಿದ್ದಾಗ ಹೆಂಡತಿ ವ್ಯಾಲ್ಯೂ ಅರ್ಥ ಆಗೋದು. ಏನು ಮಾಡೋಕ್ಕಾಗಲ್ಲ.
ಕರ್ನಾಟಕದ ಎಲ್ಲ ಸ್ಟೂಡೆಂಟ್ಸ್ ಡಾಕ್ಟರ್ ಆಗಬೇಕು ಅಂತ ಆಸೆ ಇರುತ್ತೆ. ಏಯ್, ನೀನು ಮಾಡೋ ಕೆಲಸ ಅಷ್ಟು ಸುಲಭ ಇದ್ದರೆ ಮಗನೇ ಬೀದಿಗೆ 10 ಜನ ಮಾಡ್ತಾರೆ. ನೀನು ಮಾಡೋ ಕೆಲಸ ಅಷ್ಟು ಸುಲಭ ಅಲ್ಲ, ಅದಕ್ಕೆ ನೀನು ಮಾತ್ರ ಮಾಡಬೇಕು. ಯೋಗ್ಯತೆ ಕೆಪಾಸಿಟಿ ಇದ್ದರೆ ಮೆಡಿಕಲ್ ಎಂಟ್ರೆನ್ಸ್ ಕನ್ಸು ಕಾಣು, ಇಲ್ಲಾಂದರೆ ಯಾವುದೋ ಒಂದು ಕೋರ್ಸ್ಗೆ ಹೋಗು. MBBS ಅಂದರೆ ನೀನು ಅನ್ಕೊಂಡಾಗ ಸಿಂಪಲ್ ಕೋರ್ಸ್ ಅಲ್ಲ, ಜೀವವನ್ನು ಕಾಪಾಡೋ ಕೋರ್ಸು. ಅಪ್ಪ ಅಮ್ಮ ಜನ್ಮಕ್ಕೆ ಕೊಟ್ಟು ಅರ್ಥ ಕೊಟ್ಟು ಜನ್ಮ ಕೊಟ್ಟರೆ ಆ ಜನ್ಮಕ್ಕೆ ಅರ್ಥ ಕೊಡೋ ಕೋರ್ಸಿಗೆ ಬರ್ತಾ ಇದೆಯಾ? ನೆನ್ಪಿಟ್ಕೋ, ಡಾಕ್ಟರ್ ಆಗಬೇಕು ಅಂದರೆ ಗಟ್ಸ್ ಇರಬೇಕು, ಗುಂಡಿಗೆ ಇರಬೇಕು. ಅದಿದ್ದರೆ ಸಾಧ್ಯ ಇದ್ದರೆ ಬಂದು ಕೂತ್ಕೋ, ಇಲ್ಲ ನೀನು ಕೂತ್ಕೊಂಡು ಓದು, ಡಾಕ್ಟರ್ ಆಗೇ ಆಗ್ತೀಯ ಮಗನೇ, ನಿನಗೆ ಅನಿಸ್ಬೇಕು ಆಗ್ತೀನಿ ಅಂತ. ಓಕೆನಾ? ಮತ್ತೆ ಭೇಟಿ ಆಗ್ತೀನಿ.
Pradeep Eshwar nimmondige.